ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ, ಸಮಸ್ತ ಋಷಿ ಪರಂಪರೆಗೆ ಪ್ರ ಪ್ರತ್ಯೇಕವಾಗಿ ವಂದಿಸುತ್ತಾ, ನಾವು ಈಗಾಗಲೇ ಅಗಸ್ತ್ಯ ಋಷಿಗಳು, ಕಸ್ತ್ಯ ಕಶ್ಯಪ ಋಷಿಗಳು, ಗೌತಮರು, ವಸಿಷ್ಠರು, ಭಾರದ್ವಾಜರು, ಅತ್ರಿ ಋಷಿಗಳು, ಚ್ಯವನರು, ಮುದ್ಗಲ ಋಷಿಗಳು, ವಿಶ್ವಾಮಿತ್ರ ಋಷಿಗಳು, ವೇದವ್ಯಾಸರು, ದುರ್ವಾಸರು, ಪರಾಶರರು, ವಾಲ್ಮೀಕಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿಗಳು, ಅಸಿತ ದೇವಲ ಮಹರ್ಷಿಗಳು, ಕಣ್ವ ಮಹರ್ಷಿಗಳ ಬಗ್ಗೆ ನಾವು ಈಗಾಗಲೇ ತಿಳಿದಿದ್ದೀವಿ. ಇವತ್ತಿನ ದಿನ ನಾವು ವೇದ ಕಾಲದಲ್ಲಿ, ವೇದ ಉಪನಿಷತ್ಗಳ ಆ ಕಾಲದಲ್ಲಿ ಇರ್ತಕ್ಕಂಥ ಯಾಜ್ಞವಲ್ಕ್ಯ ಯಾಜ್ಞವಲ್ಕ್ಯರ ಬಗ್ಗೆ ನಾವು ತಿಳಿಯೋಣ. ಉಪಶ್ ಉಪನಿಷತ್ತಿನ ಈ ಸಂಪ್ರದಾಯ ಪ್ರವರ್ತಕರಲ್ಲಿ ಯಾಜ್ಞವಲ್ಕ್ಯರ ಹೆಸರು ಅತ್ಯಂತ ಪ್ರಸಿದ್ಧವಾದ ಹೆಸರಾಗಿದೆ. ಇವರ ತಂದೆ ದೇವರಾತರು, ಸುಪ್ರಸಿದ್ಧರಾದಂತಹ ವೈದಿಕರು, ಕರ್ಮಕಾಂಡ ನಿರತರು ಆದಂತಹ ದೇವರಾತರು ಅಂತ ಹೇಳ್ತಾರೆ. ಹೀಗೆ ಆ ಬಾಲಕ ಯಜ್ಞವಾಲ್ ಯಾಜ್ಞವಲ್ಕ್ಯ ಬಾಲಕನಾಗಿದ್ದಾಗ ಅಪ್ರತಿಮ ಮೇಧಾಶಕ್ತಿ. ಮೇಧಾಶಕ್ತಿ ಅಂದರೆ ನಮ್ಮ ಒಂದು ನೆನಪಿನ ಶಕ್ತಿ, ಆ ಒಂದು ಚುರುಕುತನ, ಬುದ್ಧಿಯ ಚುರುಕುತನ ಇದೆಯಲ್ಲ, ಬ್ರಾಹ್ಮಣರಿಗೆ ಬುದ್ಧಿಯೇ ಬ್ರಹ್ಮಾಸ್ತ್ರ. ಮನಸ್ಸು, ಬುದ್ಧಿ ಎಲ್ಲವೂ ಚುರುಕಿನಿಂದ ಇರಬೇಕು. ಅದರಲ್ಲೂ ನಾವು ಸುಧೀಂದ್ರ ತೀರ್ಥನ ಸ್ಮರಣೆ ಮಾಡ್ತೀವಿ, ಕುಶಾಗ್ರಮತೆಯೇ ಭಾನುದ್ಯುತೆಯೇ ಅಂತ. ಅಂದ್ರೆ ದರ್ಭೆಯ ತುದಿಯಂತೆ ಚೂಪಾಗಿರ್ಬೇಕು ಬುದ್ಧಿ ಅಂತ ಹೇಳ್ತಾರೆ. ಅಂಥ ಆ ಬಾಲಕ ಯಾಜ್ಞವಲ್ಕ್ಯ ಅಪ್ರತಿಮ ಮೇಧಾಶಕ್ತಿ ಉಳ್ಳವರಾಗಿದ್ರು. ತಂದೆಯಿಂದಲೇ ವೇದ ವಿದ್ಯೆಯನ್ನ ಕಲ್ತಿದ್ದಾರೆ. ಇವರು ಬಾಷ್ಕಲ ಮಹರ್ಷಿಗಳಿಂದ ಋಗ್ವೇದ ಪಾಠ ಆಗಿದೆ ಇವರಿಗೆ, ಜೈಮಿನಿಗಳಿಂದ ಸಾಮವೇದ, ಆರುಣಿಯಿಂದ ಅಥರ್ವಣ ಅಂತ ಹೇಳ್ತಾರೆ. ಯಜ್ ಯಜುರ್ವೇದದ ಅಧ್ಯಯನಕ್ಕಾಗಿ ಅವರು ವೈಶಂಪಾಯನರ ಹತ್ರ ಬರ್ತಾರೆ. ಆಶ್ರಮದಲ್ಲಿ ಬಂದು ಗುರುವಿನಂತೆ ಗುರುವನ್ನ ಸ್ವೀಕಾರ ಮಾಡಿ ಗುರುವನ್ನ ಗುರುಪಸಕ್ತಿ ಮಾಡ್ತಾ ಇರ್ತಾರೆ. ಒಂದು ಸಲ ಏನಾಗತ್ತೆ, ಮೇರು ಪರ್ವತದ ತಪ್ಪಲಿನಲ್ಲಿ ಎಲ್ಲಾ ಗುರುಕುಲ ಯಾವ್ಯಾವ್ದು ಗುರುಕುಲಗಳಿತ್ತು, ನಾವು ನಿನ್ನೆ ಕೇಳಿದ್ವಿ, ಕಣ್ಣ ಕಣ್ವ ಮಹರ್ಷಿಗಳು ಒಂದು ಗುರುಕುಲ, ಆವತ್ತಿನ ಕಾಲದಲ್ಲಿ ಗುರುಕುಲದಗೆ ಗುರುಕುಲದಲ್ಲಿ ಆ ಕುಲಪತಿಗಳಾಗಿದ್ರು ಅಂತ. ಹಾಗೆ ಗುರುಕುಲದ ಎಲ್ಲಾ ಕುಲಪತಿಗಳ ಒಂದು ಸಭೆ ಏರ್ಪಾಟಾಗತ್ತೆ. ಆ ಸಭೆಗೆ ಯಾರು ಬರೋದಿಲ್ವೋ ನೋಡಿ, ಸಭೆ ಬನ್ನಿ ಅಂತ ಕರೆಯೋದಲ್ಲ, ಸ ಮೊದಲೇ ಎಚ್ಚರಿಕೆ, ಸುಗ್ರೀವಾಜ್ಞೆ ತರ. ಆ ಸಭೆಯಲ್ಲಿ ಯಾರು ಪಾಲ್ಗೊಳ್ಳಲು ಸಾಧ್ಯವಿಲ್ಲ, ಅವರಿಗೆ ಅದು ಬ್ರಹ್ಮಹತ್ಯಾ ದೋಷ ಬರಲಿ ಅಂತ ಅಂಡರ್ಲೈನ್ ಮಾಡಿಕೊಂಡೇ ಸಭೆ ಮಾಡಿರ್ತಾರೆ. ಹಾಗಾಗಿ ಸಭೆಯ ದಿನ ಅದು ಏನಾಗತ್ತೆ, ವೈಶಂಪಾಯನರ ತಂದೆಯ ವಾರ್ಷಿಕ ಶ್ರಾದ್ದ ಬಂದ್ಬಿಡತ್ತೆ. ಆಗ ಅವರಿಗೆ ವೈಶಂಪಾಯನರಿಗೆ ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ಳಲು ಸಾಧ್ಯ ಆಗಿಲ್ಲ. ಅವ್ರು ಏನ್ ಮಾಡ್ತಾರೆ, ವೃದ್ಧರಾಗಿರ್ತಾರೆ ವೈಶಂಪಾಯನರು. ಅವಾಗ ಆಗ ಬ್ರಹ್ಮಹತ್ಯಾ ದೋಷದ ಒಂದು ಪರಿಹಾರಾರ್ಥವಾಗಿ ಇನ್ನೂ ಅವರು ಅಟೆಂಡ್ ಮಾಡಲ್ಲ ಅಂದಿದ್ದಕ್ಕೇನೆ ಬ್ರಹ್ಮಹತ್ಯಾ ದೋಷದ ಪ್ರಾಯಶ್ಚಿತ್ತಕ್ಕೆ ಮುಂದಾಗ್ತಾರೆ ಅವರು. ನಾವು ಹಾಗಲ್ಲ, ತಪ್ಪು ಮಾಡಿ ಪ್ರಾಯಶ್ಚಿತ್ತವೂ ಮಾಡಿಕೊಳ್ಳದೆ ಇರುವಂತಹ ಹೀನ ಒಂದು ಸ್ಥಿತಿಯಲ್ಲಿ ಇರೋರು. ಆದರೆ ವೈಶಂಪಾಯನರು ಅವ್ರು ಹೇಳಿದರೆ ಅಂದಮೇಲೆ ಬಂದೇ ಬರುತ್ತೆ, ಅದಕ್ಕೆ ನಾನು ಪ್ರಾಯಶ್ಚಿತ್ತ ಪೂರ್ವಕವಾಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅವರು ಬಹಳ ಕಠಿಣವಾದಂತಹ ಪ್ರಾಯಶ್ಚಿತ್ತವನ್ನ ಮಾಡ್ಕೊಳ್ಬೇಕಾಗತ್ತೆ. ಆಗ ಅವರು ಆಗಲೇ ವೃದ್ಧರಾಗಿರ್ತಾರೆ. ಆದ್ರಿಂದ ಎಲ್ಲ ಶಿಷ್ಯರನ್ನ ಕರೀತಾರೆ, ನೀವೆಲ್ಲ ಏಳು ದಿನಗಳ ಕಾಲ ನಾನು ಹೇಳುವಂಥ ಎಲ್ಲ ಕರ್ಮಗಳನ್ನ ಹರಿಪ್ರೀತಿಯಾಗಿ ಮಾಡಿ ನನ್ನ ಬ್ರಹ್ಮಹತ್ಯಾ ದೋಷವನ್ನ ಪರಿಹಾರ ಮಾಡಿ ನನ್ನನ್ನು ಮುಕ್ತನನ್ನಾಗಿ ಮಾಡಿ ಅಂತ ಶಿಷ್ಯರಿಗೆ ಹೇಳ್ತಾರೆ. ಶಿಷ್ಯರಲ್ಲಿ ಆ ಶಿಷ್ಯರಲ್ಲಿ ಒಬ್ಬರು ಯಾಜ್ಞವಲ್ಕರು ಆಗಿರ್ತಾರೆ. ಆಗ ಅವ್ರು ಹೇಳ್ತಾರೆ, ಸ್ವಾಮಿ, ಇವರೆಲ್ಲರ ಬದಲಾಗಿ ನಾನೊಬ್ಬನೇ ನೀವು ಹೇಳಿದ ಎಲ್ಲ ಕರ್ಮಗಳನ್ನ ನಾನು ಮಾಡ್ತೇನೆ, ನಾನು ನಿಮಗಾಗಿ ಮಾಡ್ತೇನೆ ಅಂತ ಒಂದು ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಆದರೆ ಆ ಗುರುಗಳು ಹೇಳ್ತಾರೆ, ಗುರುಗಳು ಇದು ಅಹಂಕಾರದ ಪರಮಾವಧಿಯಂತೆ ಕೇಳಿಸ್ತಾ ಇದೆ. ಈಗ ಒಬ್ಬ ಹತ್ತು ಜನಕ್ಕೆ ಒಂದು ಕೆಲಸ ಕೊಟ್ಟಾಗ ಇಲ್ಲ ಅವರೆಲ್ಲ ಬೇಡರಿ ನಾನೇ ಮಾಡ್ತೀನಿ ಅನ್ನೋದು ಎರಡು ರೀತಿಯಲ್ಲಿ ಹೇಳ್ಬೋದು. ಒಂದು, ನಾನು ಇದೆಲ್ಲವನ್ನು ಮಾಡಲು ಸಮರ್ಥನಿದ್ದೇನೆ, ನಾನು ಮಾಡ್ತೇನೆ ಅನ್ನೋದು ಒಂದು. ಇನ್ನೊಂದು, ಅವರೆಲ್ಲರಿಗಿನ್ನ ಇನ್ನೂ ಚೆನ್ನಾಗಿಯೇ ನಾನು ಮಾಡ್ತೇನೆ ಅನ್ನೋದು ಇನ್ನೊಂದು. ಆಮೇಲೆ ಅವ್ರಿಗೇನು, ಅವ್ರು ಯಾರು, ನಾನೇ ಇರಬೇಕಾದ್ರೆ ನಾನು ಅನ್ನೋ ಅಹಂಕಾರದಿಂದ ಹೇಳೋದು ಇನ್ನೊಂದು. ಹೀಗೆ ನಾಲ್ಕಾರು ಥರದ ಒಂದು ಭಾವನೆಗಳ ಸಮ್ಮಿಶ್ರತೆ ಇತ್ತು. ಆಗ ಅವ್ರು ಹೇಳ್ತಾರೆ, ಗುರುಗಳು ಅವರಿಗೆ ಗುರುಗಳಿಗೆ ಒಂದು ಸ್ವಲ್ಪ ಖೇದ ಆಗತ್ತೆ ಈ ಮಾತು ಕೇಳಿ. ಆಗ ನಿನಗೆ ಬೋಧಿಸಿದಂಥ, ಇದುವರೆಗೂ ನಾನು ಬೋಧಿಸಿದಂಥ ಎಲ್ಲ ವಿದ್ಯೆಗಳನ್ನು ನನಗೆ ವಾಪಸ್ ಕೊಟ್ಬಿಡು ಅಂತ ಕೇಳ್ತಾರೆ. ಅಂತಹ ಕಠಿಣರಾಗಿದ್ರು ಹಿಂದೆ ಗುರುಗಳು. ಈಗಿನ ಒಂದು ರೀತಿಯ ಒಂದು ಗುರುಕುಲ ಅಲ್ಲರಿ ಅದು, ವೇದಕಾಲದ ಗುರುಕುಲ. ನಾನು ಗುರುಗಳು ವಿದ್ಯೆಯನ್ನ ಕೊಡೋಕ್ಕೂ ಸಮರ್ಥರಿದ್ರು, ಅದನ್ನ ತೆಗೆದುಕೊ ವಾಪಸ್ ತಗೊಳಕ್ಕೂ ಸಮರ್ಥರಿದ್ರು ಅಂತ ಹೇಳ್ತಾ ಆಗ ಇನ್ನು ನೀನು ಹೊರಟು ಹೋಗು ನೀನು ಇಲ್ಲಿಂದ ಅಂತ ಕಳಿಸ್ಬಿಡ್ತಾರೆ. ಆಗ ಯಾಜ್ಞವಲ್ಕರು ಏನ್ ಮಾಡ್ತಾರೆ, ಅಷ್ಟು ದಿನ ಕಲಿತಂತಹ ಆ ಯಜುರ್ವೇ ಯಜುರ್ವೇದವನ್ನ ಕಲಿಬೇಕು ಅಂತ ಬಂದಿರ್ತಾರೆ. ಅದನ್ನ ಗುರುಗಳು ಕೇಳಿದ್ರು, ಸ್ವಾಮಿ ಇದು ಬ ಗುರುಗಳು ನಮಗೆ ಶಾಪ ಅಂತೂ ಯಾವ ಗುರುಗಳು ಯಾವ ಶಿಷ್ಯನಿಗೂ ಶಾಪ ಕೊಡಲ್ಲ. ಗುರುಗಳು ನನ್ನಿಂದ ವಿದ್ಯೆಯನ್ನ ತಗೊಂಡ್ರು ಅಂದ್ರೆ ನನಗೆ ಇನ್ನೂ ಏನೋ ಹೆಚ್ಚಿನ ಒಂದು ಅನುಗ್ರಹಕ್ಕಾಗಿ ಅವರು ಸ್ವೀಕಾರ ಮಾಡಿದ್ದಾರೆ ಅಂತ. ನಾವು ಆಗಿದ್ದಿದ್ರೆ ಕೋಪಕ್ಕೆ ಬುದ್ಧಿ ಕೊಡ್ತಿದ್ವಿ. ಆದರೆ ಯಾಜ್ಞವಲ್ಕರು ಗುರುಗಳ ಮಾತಿನಲ್ಲಿ ಈ ಹಿಂದೆ ಈ ಮಹಾಭಾರತದಲ್ಲಿ ಆ ಒಂದು ಭೀಷ್ಮಾಚಾರ್ಯ ಹೇಳ್ತಾರೆ, ಗುರುಗಳು ಏನೇ ಹೇಳಲಿ ಅದು ನಿನ್ನ ಒಳ್ಳೆಯದಕ್ಕೆ, ಮೊದಲಿಗೆ ನೀನು ಅಡಿಪಾಯದಂತೆ ನಿನ್ನ ಒಂದು ಆ.
ಸಂಕಲ್ಪವನ್ನ ನಿನ್ ಮನಸ್ಸಿನಲ್ಲಿ ದೃಢ ಮಾಡಿಕೋ. ಗುರುಗಳು ನಿನಗೆ ನಾವೇನ್ ಅನ್ಕೋತೀವಿ, ಓ ಮಕ್ಕಳಾದ್ರೆ ಅದು ಸಂತತಿ ಪಡೆದ್ರೆ ಅದು ತುಂಬಾ ಒಳ್ಳೇದು, ಆಮೇಲೆ ಶ್ರೀಮಂತಿಕೆ ಇದ್ರೆ ಅದು ನಮಗೆ ಒಳ್ಳೆಯ ಫಲ, ಅನುಗ್ರಹದ ಫಲ ಅಂತೆಲ್ಲ ಹೇಳ್ತಿರ್ತೀವಿ. ಆದ್ರೆ ಭಿನ್ನ ಜೀವ, ಭಿನ್ನ ಜೀವರಿಗೆ ಭಿನ್ನ ಕರ್ಮಗಳು ಒಳ್ಳೇದು ಕೆಡುಕುಗಳನ್ನ ಉಂಟು ಮಾಡುತ್ತೆ. ಆದ್ರೆ ನಮ್ಮ ಭಗ ನಮ್ಮ ಬಿಂಬರೂಪಿ ಭಗವಂತ, ನಮ್ಮ ಗುರುಗಳು ನಮಗೆ ಯಾವುದು ಹಿತವೋ ಅದನ್ನ ಕೊಟ್ಟಿರ್ತಾರೆ. ನಮಗ್ ಕೊಟ್ಟಿಲ್ದೇ ಇದ್ರೆ ನಾವ್ ಅನ್ಕೋಬೇಕು, ಓಹೋ ನಮಗೆ ಸಂತತಿ ಆಗೋದ್ರಿಂದ ನಮಗೆ ಒಳ್ಳೇದಾಗ್ಲಿಕ್ಕಿಲ್ಲ, ಅದಕ್ಕೆ ಕೊಟ್ಟಿಲ್ಲ ಬಿಡು, ನಮಗೆ ಏನು ಮಾಡಿದ್ರು ಭಗವಂತ ನೀನ್ ನನ್ನ ಒಳ್ಳೇದಕ್ಕೆ ಮಾಡ್ತೀಯಾ ಅನ್ನುವ ಒಂದು ಆ ಎಚ್ಚರಿಕೆ ಸದಾ ಗಂಟೆ ನಮಗೆ ಹೊಡಿತಾನೇ ಇರಬೇಕು ಅಂತ ಹೇಳ್ತಿರ್ತಾರೆ ಭೀಷ್ಮಾಚಾರ್ಯರು. ಎಷ್ಟು ಅನುಶಾಸನ ಪರ್ವದಲ್ಲಿ ಇದನ್ನೆಲ್ಲ ಎಷ್ಟು ಶ್ಲೋಕಗಳಿಂದ ಇದನ್ನ ಹೇಳ್ತಾರೆ ಅಂದ್ರೆ, ಆ ಮನಸ್ಸನ್ನ ಅಷ್ಟು ರೀತಿಯಲ್ಲಿ ಒಬ್ಬ ಸಾಧಕ ಆ ರೀತಿಯ ಮನಸ್ಥಿತಿಯನ್ನ ಹೊಂದಿ ಅವನು ಆಧ್ಯಾತ್ಮಿಕ ಸಾಧನೆಗೆ ಮುನ್ನಾಗಬೇಕು ಅಂತ ಹೇಳ್ತಾರೆ. ಹಾಗೆ ಆ ಯಜುರ್ವೇದ ವಿದ್ಯೆಯನ್ನ ವೈಶಂಪಾಯನರಿಗೆ ಅವರು ಕೊಟ್ಟುಬಿಟ್ಟು ವಾಪಸ್ಸೆಲ್ಲ ಅವ್ರು ಹೇಗೆ ತಗೊಂಡ್ರೋ ಇವ್ರು ಹೇಗೆ ಕೊಟ್ರೋ ಅದು ನಮಗೆ ಗೊತ್ತಿಲ್ಲ ರೀ. ಆದ್ರೆ ಎಲ್ಲವನ್ನ ಕೊಟ್ಟು, ಅಂದ್ರೆ ಆ ವೇದ ವಿದ್ಯೆಗೆ ಒಬ್ಬ ಅಭಿಮಾನಿ ದೇವತಾ ಇರ್ತಾನೆ. ಆ ದೇವತೆ ಇವನಲ್ಲಿ ಬಂದು ಗುರುವಿನ ಒಂದು ಪ್ರಾರ್ಥನೆಯಂತೆ ಇವನಲ್ಲಿ ಬಂದು ಸೇರಿರ್ತಾನೆ. ಆ ದೇವತೆಯನ್ನ ವಾಪಸ್ ಕರ್ಕೊಂಡ್ ಬಿಡ್ತಾರೆ. ಆಯ್ತು, ಆ ಅಭಿಮಾನಿ ದೇವತೆ ಇದ್ರೆ ಆ ವಿದ್ಯೆ ನಮಗೆ ಬರೋದು ಅಂತ. ಹೀಗೆ ತಂದೆ ಆಶ್ರಮಕ್ಕೆ ಅವರು ಬಂದ್ಬಿಡ್ತಾರೆ. ತಂದೆ ಯಾರು? ದೇವರಾತರು ಅಂತ ನಾವು ಹೇಳಿದ್ವಿ ಹಿಂದೆ. ಆ ದೇವರಾತರು ಕರ್ಮ ಪ್ರಧಾನದ ಯಜುರ್ವೇದಿಗಳು. ಯಜುರ್ವೇದಿಗಳು ಆ ಅಧ್ಯಯನವೇ ಇಲ್ಲ, ವಿದ್ಯೆ ಇಲ್ಲ ನನಗೆ, ಅವ್ರು ಮಾಡುವಂತಹ ಯಾವ ಕರ್ಮಗಳಲ್ಲಿ ನಾನು ಭಾಗವಹಿಸ್ತಿಲ್ಲ ಅನ್ನುವುದು ಅವರಿಗೆ ನೋವಾಗತ್ತೆ ಯಾಜ್ಞವಲ್ಕರಿಗೆ. ಆಗ ಅವ್ರೇನ್ ಮಾಡಿದ್ರು, ಅದುವರೆಗೂ ಕೃಷ್ಣ ಯಜುರ್ವೇದ ಇತ್ತು, ಆ ಮಂತ್ರ ಬ್ರಾ ಬ್ರಾಹ್ಮಣಗಳ ಮಿಶ್ರಣ ಆಗಿತ್ತು, ಸ್ಫುಟವಾಗಿ ಇರಲಿಲ್ಲ. ಈಗ ಯಾಜ್ಞವಲ್ಕರ್ ಹೇಳ್ತಾರೆ, ತಮ್ಮದೇ ಆದ ಒಂದು ವೇದ ಶಾಖೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸೂರ್ಯನನ್ನ ಕುರಿತು ದೀರ್ಘವಾದ ತಪಸ್ಸು ಮಾಡ್ತಾರೆ. ಆಗ ಸೂರ್ಯ ಕುದುರೆಯ ರೂಪದಲ್ಲಿ ಕಾಣಿಸಿಕೊಂಡು ಯಾಜ್ಞವಲ್ಕರಿಗೆ ವೇದ ಭಾಗವನ್ನ ಕರುಣಿಸ್ತಾನೆ. ಅದನ್ನೇ ಅವರು ಮುಂದೆ ಶುಕ್ಲ ಯಜುರ್ವೇದ ಅಂತ ಬಂತು. ಶುಕ್ಲ ಯಜುರ್ವೇದವನ್ನ ಕಂಡುಕೊಂಡವರು ಯಾಜ್ಞವಲ್ಕರು ಅನ್ನೋದು ನಮ್ಮ ತಲೆಯಲ್ಲಿ ಸ್ಥಿರವಾಗಿ ಉಳಿಬೇಕು. ಇದರಲ್ಲಿ ಹದಿನೈದು ವಿಭಾಗಗಳಿದೆ. ಈಗ ಇರೋದು ಮಾತ್ರ ಕಾಣ್ವ ಮತ್ತು ಮಾಧ್ಯಂದಿನ ಅನ್ನುವ ಎರಡು ಶಾಖೆಗಳು ಮಾತ್ರ ಇದೆ. ಆದರೆ ಇದರ ಒಂದು ಭಾಗ ಈಶಾವಾಸ್ಯ ಉಪನಿಷತ್ತು. ಕಾಣ್ವ ಶಾಖೆಗೆ ಎಲ್ಲರೂ ಟೀಕೆಗಳನ್ನು ಬರೆದಿದ್ದಾರೆ. ಆದರೆ ಈ ಯಾಜ್ಞವಲ್ಕರ ಒಂದು ಈ ಸಾಮ್ರಾಜ್ಯಕ್ಕೆ, ವೈದಿಕ ಸಾಮ್ರಾಜ್ಯಕ್ಕೆ ಅತ್ಯಂತವಾದಂತಹ ಅಪರೂಪವಾದಂತಹ ಒಂದು ಕೊಡುಗೆಯನ್ನು ನೀಡಿದವರು ಯಾಜ್ಞವಲ್ಕರು. ಈ ಒಂದು ಶತಪಥ ಬ್ರಾಹ್ಮಣ ಅನ್ನೋದು ವೇದದಲ್ಲಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುತ್ತೆ. ಯಾಜ್ಞವಲ್ಕರ ಆ ಒಂದು ಕೊಡುಗೆ ಅಪಾರವಾಗಿದೆ ವೇದದ ಒಂದು ವೇದ ವೈದಿಕ ಸಾಮ್ರಾಜ್ಯಕ್ಕೆ ಅಂತ ನಾವು ತಿಳಿಬೇಕು.
ಮಿಥಿಲಾ ನಗರ, ಜನಕರಾಜ ಇದ್ನಲ್ಲ, ಆ ಮಿಥಿಲಾ ನಗರ ಯಾಜ್ಞವಲ್ಕರ ವಾಸಸ್ಥಾನವಾಗಿತ್ತು. ಆಗ ಮಿಥಿಲೆ ವಿದೇಹ ರಾಜ್ಯದ ರಾಜಧಾನಿಯಾಗಿತ್ತು. ಅದರ ಅರಸ ಬ್ರಹ್ಮಜ್ಞಾನಿ ಎನಿಸಿದಂತಹ ಜನಕ. ಅವನು ದೊಡ್ಡ ದೊಡ್ಡ ಪಂಡಿತರು, ಋಷಿಗಳು ಎಲ್ಲರೂ ಅವನಿಂದ ಬಂದು ಉಪದೇಶ ಪಡೆದುಕೊಂಡು ಹೋಗ್ತಾ ಇದ್ರು, ರಾಜರ್ಷಿಗಳೆಲ್ಲ. ಆದರೆ ಅವನ ಆಸ್ಥಾನದಲ್ಲೂ ಅನೇಕ ಪಂಡಿತರು, ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು ಇರ್ತಿದ್ರು. ಅವನು ಅನೇಕ ಯಾಗ ಯಜ್ಞಗಳನ್ನು ಮಾಡಿದಂತಹ ಜನಕ ಮಹಾರಾಜ ಒಂದು ದಿನ ಒಂದು ಯಜ್ಞ ಮಾಡ್ತಾನೆ ಜನಕ. ಎಲ್ಲ ಎಲ್ಲ ದೇಶದ ಆ ಒಂದು ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಜ್ಞಾನಿಗಳನ್ನ ಕರೆಸ್ತಾನೆ. ಆಗ ಆ ಜನಕ ಈ ಒಂದು ಇಷ್ಟು ಜನ ಜ್ಞಾನಿಗಳಲ್ಲಿ ಒಬ್ಬ ಬ್ರಹ್ಮ ನಿಷ್ಠನನ್ನ ನಾವು ಆರಿಸ್ಬೇಕು, ಆದ್ರೆ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೆ ಅವನೊಂದು ಉಪಾಯ ಮಾಡ್ತಾನೆ ಜನಕ ಮಹಾರಾಜ. ಅದರಿಂದ ಒಂದು ಅವನು ಒಂದು ಡಂಗುರ ಹೊಡಿಸ್ತಾನೆ. ಏನಂದ್ರೆ, ಯಾರು ಈ ಬ್ರಹ್ಮಜ್ಞಾನ ಉಪದೇಶ ನನಗೆ ಮಾಡಬೇಕು, ಅದರಿಂದ ಅವನು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೇಳ್ತಾನೆ, ಸ್ವಾಮಿ, ನಾನು ಒಂದು ಯಜ್ಞದ ಅಂತ್ಯದಲ್ಲಿ ಆ ಶ್ರೇಷ್ಠವಾದಂಥ ಒಬ್ಬ ಬ್ರಹ್ಮಜ್ಞಾನಿಗೆ ಒಬ್ಬ ಬ್ರಹ್ಮಜ್ಞಾನಿಗೆ ಚಿನ್ನಾಭರಣಗಳಿಂದ ಅಲಂಕರಿಸಿದಂಥ ಒಂದು ಸಾವಿರ ಗೋವುಗಳನ್ನು ದಾನ ಮಾಡುವುದಾಗಿ ಘೋಷಣೆ ಮಾಡ್ತಾನೆ. ಆಗ ಆ ಘೋಷಣೆ ಮಾಡಿದಾಗ ಅಲ್ಲಿರೋ ಯಾವ ಬ್ರ ಜ್ಞಾನಿಗಳು, ಬ್ರಾಹ್ಮಣರು ಒಂದು ಅದನ್ನ ಸ್ವೀಕರಿಸಬೇಕು ಅಂದಾಗ ಅದಕ್ಕೊಂದು ಧೈರ್ಯ ಬೇಕಲ್ಲ. ಅವನೇನ್ ಹೇಳಿದ್ದ, ಬ್ರಹ್ಮನಿಷ್ಠರಾಗಿರ್ಬೇಕು ನನಗೆ ಒಂದು ಉಪದೇಶಕ್ಕಾಗಿ ಅಂತ ಹೇಳಿದ್ದ. ಹಾಗಾಗಿ ಎಲ್ಲರೂ ಹಿಂಜರಿತಾ ಇದ್ದಾರೆ. ಆದರೆ ಆ ಬ ಆ ಒಂದು ಯಾಜ್ಞವಲ್ಕರ್ ಹೇಳ್ತಾರೆ, ತಮ್ಮ ಶಿಷ್ಯರನ್ನ ಕರೆದು ಸಾವಿರ ಗೋವುಗಳನ್ನ ನಮ್ಮ ಆಶ್ರಮಕ್ಕೆ ನೀವು ಹೊಡ್ಕೊಂಡೋಗಿ ಅಂತ ಹೇಳ್ತಾರೆ. ಆಗ ಅಲ್ಲಿರ್ತಕ್ಕಂಥ ಎಲ್ಲ ಪಂಡಿತರು, ಜ್ಞಾನಿಗಳೆಲ್ಲ ಇವರೊಡನೆ ವಾದಕ್ಕೆ ಬರ್ತಾರೆ. ಆ ವಾದ ಬೃಹ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಇವತ್ತು ಇದೆ, ಮುನಿಕಾಂಡ ಅನ್ನುವ ಒಂದು ಅಧ್ಯಾಯದಲ್ಲಿ ವಿಸ್ತಾರವಾಗಿ ಬರುತ್ತೆ. ಈ ಎಲ್ಲ ಪಂಡಿತರು ವಾದದಲ್ಲಿ ಸೋತ್ ಹೋಗ್ತಾರೆ. ಆಗ ಜನಕ ಇವರ ಜ್ಞಾನವನ್ನ ಮೆಚ್ಚಿ ತನ್ನ ಸರ್ವಸ್ವವನ್ನ ಯಾಜ್ಞವಲ್ಕರಿಗೆ ಸಮರ್ಪಣೆ ಮಾಡಿಬಿಡ್ತಾನೆ. ಯಾಜ್ಞವಲ್ಕರನ್ನ ತನ್ನ ಗುರುಗಳನ್ನಾಗಿ ಸ್ವೀಕರಿಸಿ ಅವರಿಂದ ಬ್ರಹ್ಮಜ್ಞಾನವನ್ನು ಪಡೆದ ಅಂತ ಬರುತ್ತೆ ಮಹಾಭಾರತದಲ್ಲಿ. ನಾವು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ತಗೋತಾನೆ, ಜನಕಾದಯ ಅಂತ ಬರುತ್ತೆ. ಅಂದ್ರೆ ಜನಕ ಈ ಯಾವುದು ಮೂರನೇ ಅಧ್ಯಾಯದಲ್ಲಿ ಈ ಮಾತು ಬರುತ್ತೆ ನೋಡಿ. ಇಂಥ ಒಂದು ಕರ್ಮನಿಷ್ಠರಾದಂಥ ಕರ್ಮ ಯೋಗಿಗಳು ಅಂತ ಹೇಳ್ತೀವಿ. ಜನಕ ಮಹಾರಾಜ ಕರ್ಮಯೋಗಿ ಅವನು. ಅಂಥ ಕರ್ಮಯೋಗಿ ಯಾಜ್ಞವಲ್ಕರಿಂದ ಉಪದೇಶ ಪಡೆದ ಅಂದ್ರೆ ಆ ಕರ್ಮವನ್ನು ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಯಾಜ್ಞವಲ್ಕರ ಅನುಗ್ರಹ ಅತ್ಯಂತ ಪ್ರಧಾನವಾಗಿ ಬೇಕೇ ಬೇಕು ಅಂತ ನಾವು ತಿಳಿಬೇಕು. ಬ್ರಹ್ಮಜ್ಞಾನ ಕೇವಲ ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಅವಕಾಶ ಇದೆ ಅಂತ ತೋರಿಸ್ಕೊಟ್ಟವರು ಆ ಒಂದು ಮೊದಲಿಗೆ ಯಾಜ್ಞವಲ್ಕರು. ಪ್ರಧಾನವಾಗಿ ನಾ ಹೇಳ್ತಿರೋದು ಅವರೊಬ್ಬರೇ ಅಂತ ತಿಳಿಬಾರ್ದು, ಬೇಕಾದಷ್ಟು ಮುನಿ ಪರಂಪರೆ ಇದೆ. ಭಗವಂತನೇ ನಾವು ಭಗವಂತ ಕಪಿಲ ತನ್ನ ದೇಹೂತಿ ದೇವಿಗೆ ಜ್ಞಾನವನ್ನ ಹೇಳಿದ ಅಂತ ಭಗವಂತನೇ ಇದನ್ನ ಸ್ತ್ರೀಯರಿಗೂ ಆ ಒಂದು ಜ್ಞಾನಕ್ಕೆ ಅವಕಾಶ ಇದೆ ಅಂತ ತೋರಿಸಿಕೊಟ್ಟವರು ಯಾಜ್ಞವಲ್ಕರಾಗಿದ್ದಾರೆ. ಜನಕನ ಸಭೆಯಲ್ಲಿ ಆ ಒಂದು ಬ್ರಹ್ಮವಾದಿನಿಯರು ಇದ್ರು ಅಂತ ಹೇಳ್ತಾರೆ. ವೇದ ಕಾಲದ ಮಾತು, ಇವತ್ತಿನ ಕಾಲದಲ್ಲ ರೀ. ವೇದ ಕಾಲದ ಮಹರ್ಷಿಗಳಲ್ಲಿ ಆ ಒಂದು ಆ ಅವರು ಇದ್ರು, ಬ್ರಹ್ಮವಾದಿನಿಯರು ಇದ್ರು. ಅದರಲ್ಲಿ ಗಾರ್ಗಿ ಗಾರ್ಗಿ ವಾತ್ನಕಿ ಇವರೆಲ್ಲ ಬ್ರಹ್ಮವಾದಿನಿಯರು ಇದ್ರು. ಅವರೆಲ್ಲರಿಗೂ ಸಾಕಷ್ಟು ರಾಜಗೌರವವು ಇತ್ತು ಅಂತ ನಾವು ತಿಳಿಬೇಕು. ಯಾಜ್ಞವಲ್ಕರಿಗೆ ಇಬ್ಬರು ಪತ್ನಿಯರಿದ್ರು. ಒಬ್ಬಳು ಮೈತ್ರೇಯಿ, ಅವಳು ಬ್ರಹ್ಮನಿಷ್ಠಳಾಗಿದ್ಲು. ಆಮೇಲೆ ಇನ್ನೊಬ್ಬಳು ಕಾತ್ಯಾಯಿನಿ. ಹೀಗೆ ಸಮಸ್ತವಾಗಿ ತಮ್ಮೆಲ್ಲ ಶಿಷ್ಯ ಪರಂಪರೆ, ಆ ಒಂದು ಸೇವಾ ಪರಂಪರೆ ಎಲ್ಲ ಹೊಂದಿದಂಥ ಯಾಜ್ಞವಲ್ಕರಿಗೆ ಒಮ್ಮೆ ಅನಿಸತ್ತೆ, ನಾನು ಇಷ್ಟೆಲ್ಲ ಮಾಡಿದ್ದು, ನನಗೆ ದೇವರು ಕೊಟ್ಟ ಎಲ್ಲ ಕರ್ತವ್ಯವನ್ನು ಮುಗಿಸಿದ ಮೇಲೆ ಈಗ ನನಗೆ ಏನು ಇಷ್ಟವೋ, ಈಗ ಮಕ್ಕಳಿಗೆ ಹೇಳ್ತೀವಿ ನೋಡಿ, ಇಷ್ಟು ಹೋಮ್ವರ್ಕ್ ಮಾಡು, ಇಷ್ಟು ಕೆಲಸ ಮಾಡು ಅಂದಮೇಲೆ ಆಮೇಲೆ ನೀನು ಏನಾದರೂ ಮಾಡ್ಕೊ ಅಂತ ಹೇಳ್ತೀವಲ್ಲ, ಹಾಗೆ ಭಗವಂತ ನಮಗಾಗಿ ಒಂದು ಜನ್ಮ ಕೊಟ್ಟ ಅವನು ಅಂದ್ರೆ ನಮಗಾಗಿ ಇಷ್ಟು ಕರ್ತವ್ಯ, ಹರಿಚಿತ್ತವನ್ನ ಬಲ್ಲವರು ಜ್ಞಾನಿಗಳು. ಆ ಭಗವಂತ ತಮಗೆ ಕೊಟ್ಟ ಎಲ್ಲ ಕೆಲಸ, ಶಿಷ್ಯರಿಗೆ ಉಪದೇಶ, ತಾವು ಯಜ್ಞ, ವೇದಾಧ್ಯಯನ, ಶುಕ್ಲ ಯಜುರ್ವೇದ, ಸೂರ್ಯನಿಂದ ಬಂದು ಎಲ್ಲವೂ ಆಯಿತು. ಆಮೇಲೆ ಅವ್ರು ಹೇಳಿದ್ರು, ನಮಗಾಗಿ ನಮ್ಮ ಇಚ್ಛೆಯಿಂದ ಮಾಡುವಂಥದ್ದು ಭಗವಂತನ ತಪಸ್ಸು. ಅಂದ್ರೆ ಆ ತಪಸ್ಸು ಧ್ಯಾನಕ್ಕೆ ಹೋಗಬೇಕು ಅನ್ನಿಸ್ತು, ನಾನು ಸನ್ಯಾಸತ್ವ ತಗೋಬೇಕು, ಈ ಗೃಹಸ್ಥಾಶ್ರಮ ಸಾಕು ಅಂತ ಅನ್ನಿಸ್ತೋರಿಗೆ. ಇಷ್ಟೆಲ್ಲ ಮಾಡಿ ತಮ್ಮ ಕರ್ತವ್ಯಗಳ ಮುಗಿಸಿದ ಮೇಲೆ ಹಾಗೆ ಅನಿಸಿದಾಗ ಅವರು ತಮ್ಮ ಹೆಂಡತಿಯರನ್ನ ಕರೀತಾರೆ. ಕಾತ್ಯಾಯಿನಿಯಿಂದ ಮೈತ್ರೇಯಿ ಇಬ್ಬರನ್ನು ಕರೀತಾರೆ. ಆಗ ತಮ್ಮ ಎಲ್ಲ ಏನು ಐಶ್ವರ್ಯ ಇತ್ತು ಎಲ್ಲವನ್ನ ಎರಡು ಭಾಗ ಮಾಡಿ ಇಬ್ಬರು ಹೆಂಡತಿಯರಿಗೆ ಕೊಟ್ಟು ಬಿಡ್ತಾರೆ. ಕಾತ್ಯಾಯಿನಿ ತಗೊಂಡು ಹೊರಟೋಗ್ತಾಳೆ. ಆದ್ರೆ ಮೈತ್ರೇಯಿ ಹೋದವಳು ವಾಪಸ್ ಬರ್ತಾಳೆ. ಬಂದು, ಸ್ವಾಮಿ, ಈ ಸಂಪತ್ತು ಭಗವಂತನ ಸಾಕ್ಷಾತ್ಕಾರಕ್ಕೆ ಉಪಯೋಗ ಆಗತ್ತಾ ಅಂತ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಈ ಒಂದು ಐಹಿಕವಾದಂಥ ಈ ಸಂಪತ್ತು ಖಂಡಿತವಾಗಿ ಆ ಒಂದು ಇದಕ್ಕೆ ಉಪಯೋಗ ಆಗೋದಿಲ್ಲ. ಹಾಗಾದ್ರೆ ನಮಗೊಂದು ಪ್ರಶ್ನೆ ಬರುತ್ತೆ, ಅಲ್ಲ ರೀ, ಸಂಪತ್ತಿಲ್ಲದೆ ನಾವು ಒಳ್ಳೆ ಕರ್ಮಗಳನ್ನ, ದಾನ ಧರ್ಮಗಳನ್ನ, ಬ್ರಾಹ್ಮಣರ ಆತಿಥ್ಯವನ್ನ ಹೇಗೆ ಮಾಡೋಕ್ ಸಾಧ್ಯ? ಧನಧಾನ್ಯಗಳ ಸಮೃದ್ಧಿ ಬೇಕು, ಗೋ ಸಂಪತ್ತು ಬೇಕು, ದೇಹ ಸಂಪತ್ತು ಬೇಕು, ಇದೆಲ್ಲ ಬೇಕಲ್ವಾ? ಆದ್ರೆ ಇದು ದೇವರ ಇದಕ್ಕೆ ಉಪಯೋಗ ಬರಲ್ಲ. ಅಂದ್ರೆ ಧ್ಯಾನದ ಹಂತಕ್ಕೆ, ಬಿಂಬರೂಪಿಯ ಸಾಕ್ಷಾತ್ಕಾರಕ್ಕೆ ಇದು ಉಪಯೋಗಕ್ಕೆ ಬರಲ್ಲ. ಇದೆಲ್ಲವೂ ಈ ಮಾಡುವಂತಹ ದಾನ, ಅನ್ನದಾನ ಇರ್ಬೋದು, ಇನ್ನೊಂದು ಏನೇ ಇರ್ಬೋದು ರೀ, ಅದೆಲ್ಲವೂ ಒಂದು ಚುಕ್ಕೆ ಚುಕ್ಕೆಯಂತೆ ಇದ್ರೆ ಆ ಹೊರಗಿನ ಒಂದು ಇದಕ್ಕೆ ಕಾರಣವಾಗತ್ತೆ ಹೊರತು ಆ ಬ್ರಹ್ಮಜ್ಞಾನಕ್ಕೆ ಅದು ಎಂದೂ ಕಾರಣವಾಗೋದಿಲ್ಲ. ಅಂತಹ ಪುಣ್ಯ ಅದರಿಂದ ಬರೋದಿಲ್ಲ. ಆದ್ರೆ ಈ ಸಂಪತ್ತು ನಮಗ್ ಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವಿ. ನಾವು ಏನಂದ್ರೆ ಕರ್ಮ ಕರ್ಮದಲ್ಲಿರ್ತಕ್ಕಂಥ ಕೆಳಗಿನ ಮಟ್ಟದಲ್ಲಿರ್ತಕ್ಕಂಥ ಸಾಧಕರು, ಆದರೆ ಅವಳು ಉತ್ತಮ ಮಟ್ಟದ ಸಾಧಕಿ. ಅದಕ್ಕಾಗಿ ಯಾಜ್ಞವಲ್ಕ್ಯರು ಹೇಳ್ತಾರೆ, ಇದು ನಿನಗೆ ಉಪಯೋಗಕ್ಕೆ ಬರಲ್ಲ, ಧ್ಯಾನಕ್ಕೆ ಬೇಕಾಗಿರೋದು ಇಂದ್ರಿಯ ಸಂಪತ್ತು, ನಿನಗೆ ದೇವರದನ್ನ ಕೊಟ್ಟಿದ್ದಾನೆ ಅಂದಮೇಲೆ ಅದನ್ನ ಉಪಯೋಗಿಸಿಕೊಂಡು ಬಿಂಬನ ಸಾಕ್ಷಾತ್ಕಾರ ಪಡಿಬೇಕು ಅಂತ ಮೈತ್ರೇಯಿ ಆ ಒಂದು ಅರ್ಥ ಮಾಡ ಅವಳ ಜ್ಞಾನದ ಪಿಪಾಸು ವೈರಾಗ್ಯವನ್ನ ಅರ್ಥ ಮಾಡ್ಕೊಂಡಂಥವ್ರು ಯಾಜ್ಞವಲ್ಕರು ಅವಳಿಗೆ ಆತ್ಮಜ್ಞಾನವನ್ನ ಉಪದೇಶ ಮಾಡ್ತಾರೆ. ಇದು ಬೃಹನ್ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಮೈತ್ರೇಯಿ ಬ್ರಾಹ್ಮಣ ಅನ್ನುವ ಒಂದು ಆತ್ಮವಿದ್ಯೆಯ ಭಾಗವಾಗಿದೆ. ಹೀಗೆ ಮೈತ್ರೇಯಿಯ ನೆಪದಿಂದ ಲೋಕಕ್ಕೆ ಆತ್ಮಜ್ಞಾನವನ್ನ ನೀಡಿ ವಿದ್ವತ್ ಸನ್ಯಾಸತ್ವವನ್ನ ಸ್ವೀಕರಿಸಿ ಮುಕ್ತರಾದಂತಹ ಮಹಾನುಭಾವರು ಯಾಜ್ಞವಲ್ಕರಾಗಿದ್ದಾರೆ. ಅವರ ಸ್ಮರಣೆ ನಮಗೆ ನಮ್ಮ ಹಿಂದಿನ ಒಂದು ಪರಂಪರೆಯಿಂದ ಒಂದು ಮಾತು ಬಂದಿದೆ. ಯಾಜ್ಞವಲ್ಕರು ಮತ್ತೆ ಮೈತ್ರೇಯಿಯನ್ನ ನಾವು ಸ್ಮರಣೆ ಮಾಡಿದರೆ ನಮಗೆ ಉಪದೇಶ ಮಾಡಿ ನಮ್ಮನ್ನ ಬ್ರಹ್ಮಜ್ಞಾನದೆಡೆ ಕರೆದುಕೊಂಡು ಹೋಗುವಂತಹ ಆ ಒಂದು ಪರಸ್ಪರರಿಗೆ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಅಂತಹ ಒಳ್ಳೆಯ ದಾಂಪತ್ಯ ಸಿಗುತ್ತೆ. ಯಾಕಂದ್ರೆ ನಮಗೇನು ಇವತ್ತು ನಾವು ನೋಡ್ತೀವಿ, ಆ ಮದುವೆ ಮಾಡುವ ಕಾಲಕ್ಕೆ ತಂದೆ ತಾಯಿಯರು ನೋಡ್ತಾರೆ, ಇದು ನಮ್ಮ ಕುಲಕ್ಕೂ ಅವರ ಕುಲಕ್ಕೂ ಬೇ ಸರಿ ಹೋಗತ್ತಾ, ನಮಗೂ ಅವರಿಗೂ ಅಂತಸ್ತಲ್ಲಿ ಸರಿ ಹೋಗತ್ತಾ ಅಂತ ಇಷ್ಟೆಲ್ಲ ನೋಡ್ತಾರೆ. ಹಿಂದಿನ ಕಾಲದಲ್ಲಿ ಹಾಗಲ್ಲ ರೀ, ಅಪರೋಕ್ಷ ಜ್ಞಾನಿಗಳನ್ನೇ ಹೆಣ್ಣು ಮಕ್ಕಳು ಅಪರೋಕ್ಷ ಜ್ಞಾನಿಗಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ರು ಅಂತ ನಾವು ಕೇಳಿದೀವಿ ಈಗಾಗಲೇ. ಅಗಸ್ತ್ಯರ ಒಂದು ಇದರಲ್ಲೇ ನಾವು ಕೇಳ್ತೀವಿ, ನಾನು ಆ ಬ್ರಹ್ಮಜ್ಞಾನಿಯನ್ನೇ ಮದುವೆ ಆಗ್ಬೇಕು ಅಂತ ಅವಳು ಹಠ ಹಿಡಿತಾಳೆ, ನನಗೆ ಅವರನ್ನೇ ಮದುವೆ ಆಗ್ಬೇಕು. ಹಾಗೆ ಆ ಒಂದು ಅಂಥ ಒಂದು ಅನುಗ್ರಹ ಮಾಡಿದಂತಹ ಯಾಜ್ಞವಲ್ಕರು ನಮಗೂ ಒಂದು ಆತ್ಮದ ಒಂದು ಜ್ಞಾನವನ್ನು ಉಪದೇಶ ಮಾಡುವಂತಹ ಪತಿಯನ್ನ ನಮಗೆ ಜನ್ಮ ಜನ್ಮಗಳಲ್ಲೂ ಕರುಣಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ, ಯಾಜ್ಞವಲ್ಕರು ಕೇವಲ ಆತ್ಮಜ್ಞಾನ ಹೊರಗಿಂದಲ್ಲ ರೀ, ಒಳಗಿನಿಂದ ಈ ಯೋಗದಿಂದ ದೇಹವನ್ನ, ದೇಹದ ಸಂಪತ್ತನ್ನ ಹೇಗೆ ಕಾಪಾಡಿಕೊಳ್ಳಬೇಕು ಯೋಗ ಶಾಸ್ತ್ರಜ್ಞರಾಗಿದ್ರು ಇವರು. ಯೋಗ ಯಾಜ್ಞವಲ್ಕ್ಯ ಅಂತ ಒಂದು ಪ್ರಸಿದ್ಧವಾದಂತಹ ಗ್ರಂಥವನ್ನ ಬರೆದಿದ್ದಾರೆ. ಪುರುಷರಿಗೂ ಹಾಗೂ ಸ್ತ್ರೀಯರಿಗೂ ಸಮಾನವಾಗಿ ಯೋಗಾಭ್ಯಾಸದ ಅವಕಾಶವನ್ನ ಕಲ್ಪಿಸಿಕೊಟ್ಟಿರೋದು ಇದು ಒಂದು ಬಹಳ ವಿಶೇಷವಾದ ಸಂಗತಿ. ಯಾಕೆಂದ್ರೆ ದೇಹದ ಸಂಪತ್ತು, ಈ ಎಲ್ಲ ಇಂದ್ರಿಯ ಸಂಪತ್ತು ನಮಗೆ ಸರಿಯಾಗಿ ಒಂದು ಒಳ್ಳೆ ಆಸನದಲ್ಲಿ ಕೂಡು ಅಂತಾನೆ ಆ ಭಗವಂತ ಭಗವದ್ಗೀತೆಯಲ್ಲಿ ನಮಗೆ ಕೂತ್ಕೊಳ್ಳೋಕೆ ಬರಲ್ವಲ್ರಿ ಸರಿಯಾಗಿ. ಅಂದ್ರೆ ಒಂದು ಆಸನದಲ್ಲಿ ನೀವು ಒಂದು ಗಂಟೆ ಕೂಡೋದನ್ನ ಮೊದಲು ಅಭ್ಯಾಸ ಮಾಡು. ಹಿಂದಿನ ಕಾಲದಲ್ಲಿ ಗುರುಗಳ ಒಂದು ಇದ್ರಲ್ಲಿ ಹೋದಾಗ ಮೊದಲು ಕುಳಿತುಕೊಳ್ಳುವಿಕೆಯನ್ನ ಹೇಳ್ಕೊಡ್ತಿದ್ರು, ಹೇಗೆ ಕುಳಿತುಕೊಳ್ಳಬೇಕು, ಒಂದು ಸಂಧ್ಯಾವಂದನೆ ಈ ಒಂದು ಇದನ್ನು ಮಾಡೋದಕ್ಕೆ ಹೇಗೆ ಕುಳಿತುಕೊಳ್ಬೇಕು, ಯಜ್ಞ ಮಾಡುವಾಗ ಹೇಗೆ ಕುಳಿತುಕೊಳ್ಬೇಕು, ತಪಸ್ಸಿಗೆ ಕೂತಾಗ ಹೇಗೆ ಕುಳಿತುಕೊಳ್ಬೇಕು ಅಂತ ಯಾವ ಯಾವ ಆಸನ, ಆಸನ ಸಿದ್ಧಿ, ಆಸನ ಜಯ ಬರ್ಬೇಕು ಮೊದಲು. ಆಸನ ಜಯವೇ ಇಲ್ಲದ ನಮ್ಮಂಥವರು ಧ್ಯಾನ ಮಾಡುವ ಹಂತ ಹೇಗೆ ಸಾಧ್ಯ? ಆದರೆ ಯೋಗದಿಂದ ಆ ಒಂದು ಆಸನ ಸಿದ್ಧಿ ನಮಗೆ ಬರುತ್ತೆ. ಹೇಗೆ ಮಾಡಬೇಕು ಯೋಗಾಭ್ಯಾಸವನ್ನ ಕೊಟ್ಟಿರೋದು ಯಾಜ್ಞವಲ್ಕರು. ಅವರು ಕರ್ಮಕಾಂಡಕ್ಕೆ ಆ ಒಂದು ಇದು ಸಾಕ್ಷಿಯಾಗಿದೆ. ಇನ್ನೊಂದು ಯಾಜ್ಞವಲ್ಕ್ಯ ಸ್ಮೃತಿ ಅಂತ ಒಂದು ಗ್ರಂಥ ಇದೆ. ಅದರಲ್ಲಿ ಆಚಾರ, ವ್ಯವಹಾರ, ಪ್ರಾಯಶ್ಚಿತ್ತ ಅನ್ನುವ ಮೂರು ಕಾಂಡಗಳಿದೆ. ಇದು ಮನುಸ್ಮೃತಿಯಂತೆ. ಇದರಲ್ಲಿ ಅವರು ಷೋಡಶ ಕರ್ಮಗಳು, ನಾಲ್ಕು ಆಶ್ರಮಗಳು, ಅಷ್ಟವಿಧವಾದಂಥ ವಿವಾಹಗಳು. ನಾವು ನಾಳೆ ಕೇಳೋಣ ಇದನ್ನ. ಅಷ್ಟವಿಧವಾದಂಥ ವಿವಾಹ ನಮಗೆ ಗೊತ್ತಿರೋದೇ ಒಂದು ವಿವಾಹ, ಆದರೆ ಅಷ್ಟವಿಧವಾದಂಥ ವಿವಾಹಗಳಿದೆ. ಆಸ್ತಿಯನ್ನ ಹೇಗೆ ವಿಭಾಗ ಮಾಡಬೇಕು? ಹಿಂದೆ ಎಲ್ಲ ಒಂದು ಕುಟುಂಬದಲ್ಲಿ ದೊಡ್ಡವರು ಪ್ರಧಾನವಾಗಿರ್ತಿದ್ರು. ಒಂದು ಆಸ್ತಿಯನ್ನ, ಲೌಕಿಕವಾದ ಆಸ್ತಿ, ಆಧ್ಯಾತ್ಮಿಕವಾದಂಥ ಆಸ್ತಿಯನ್ನ ಹೇಗೆ ವಿಭಾಗ ಮಾಡೋದು ಅಂತ ಹೇಳಿದರೆ, ರಾಜಧರ್ಮ, ವ್ಯಾವಹಾರಿಕವಾದ ಎಲ್ಲ ವಿಷಯಗಳನ್ನ ನಿಯಮಬದ್ಧವಾಗಿ ವೇದೋಕ್ತವಾಗಿ ಹೇಗೆ ಜೀವನ ಮಾಡಬೇಕು, ನಾಲ್ಕೂ ಜನ ಆ ಒಂದು ಇದನ್ನ ನಾಲ್ಕು ವರ್ಣದವರು ಹೇಗೆ ಮಾಡಬೇಕು ಅನ್ನೋದನ್ನ ಅಲ್ಲಿ ನಿರೂಪಿಸಿದ್ದಾರೆ. ಒಂದು ಸಾವಿರದ ಹತ್ತು ಪದ್ಯ ಇದೆ, ಅನುಷ್ಠುಪ್ ಛಂದಸ್ಸಿನಲ್ಲಿ ಇದೆ ಅಂತ ಹೇಳ್ತಾರೆ. ಈ ಗ್ರಂಥಕ್ಕೆ ಬಹಳ ಬಹಳ ವ್ಯಾಖ್ಯಾನಗಳಿದೆ. ಆದರೆ ಈ ಯಾಜ್ಞವಲ್ಕರು, ನಾವು ಕೊನೆಯಲ್ಲಿ ಒಂದು ಸಂಕ್ಷೇಪವಾಗಿ ಯಾಜ್ಞವಲ್ಕರ ಬಗ್ಗೆ ತಿಳಿಬೇಕು ಅಂದ್ರೆ, ಒಂದು ಕರ್ಮಕಾಂಡ, ವೇದದ ಕರ್ಮಕಾಂಡ ಹಾಗೂ ಜ್ಞಾನಕಾಂಡ ಎರಡಕ್ಕೂ ಅಪಾರ ಕೊಡುಗೆ ನೀಡಿದಂತಹ ಮಹಾತ್ಮರು, ಧೀಮಂತರಾಗಿದ್ದಾರೆ ಯಾಜ್ಞವಲ್ಕರು. ಹೇಗೆ ಅವಳು ಮೈತ್ರೇಯಿಗೆ ತನ್ನ ಹೆಂಡತಿಗೆ ಆತ್ಮಜ್ಞಾನವನ್ನು ಉಪದೇಶ ಮಾಡಿದಂತಹ ಮಹಾ ಅನುಭಾವರು ಅಂತ ನಾವು ತಿಳಿಬೇಕು. ಯಾಕೆಂದ್ರೆ ಹೆಂಡತಿಯನ್ನ ಹೀನಾಯವಾಗಿ ಕಾಣುವುದೇ ಕಲಿಯುಗದ ಸಂಸ್ಕೃತಿ. ಈ ನೀನೇ ಮೊದಲೇ ಹೇಳ್ತಾನೆ, ನನಗೆ ಗೊತ್ತಿರೋಷ್ಟು ನಿನಗೇನು ಗೊತ್ತು, ಸುಮ್ ಕೂಡು ಅಂತ ಹೇಳುವಂತಹ ಆ ವ್ಯಕ್ತಿಗಳೇ ಇರುವುದು ಅಪಾರವಾಗಿರುವಾಗ ಹೆಂಡತಿಗೆ ಪ್ರೋತ್ಸಾಹ ಕೊಟ್ಟು ಇದು ನೀನು ಆತ್ಮಜ್ಞಾನದಲ್ಲಿ ಮುಂದೆ ಹೋಗು ಅಂತ ಹೇಳೋದು ಬೇರೆ ರೀ, ಆದರೆ ತಾನೇ ಉಪದೇಶ ಮಾಡೋದಿದೆಯಲ್ಲ ಅದು ಅತ್ಯಂತ ಉತ್ತಮ ಮಟ್ಟದ್ದು. ಅದನ್ನ ಯಾಜ್ಞವಲ್ಕರು ಮಾಡಿದ್ದಾರೆ ಅಂತ ಹೇಳ್ತಾ ಶುಕ್ಲ ಯಜುರ್ವೇದಿಗಳು ಅತ್ಯಂತವಾಗಿ ಕೃತಜ್ಞರಾಗಿರ್ಬೇಕಾದ್ದು ಯಾಜ್ಞವಲ್ಕರಿಗೆ ಅಂತ ಹೇಳ್ತಾ ನಾವು ತಪಸ್ಸು, ಋಷಿಗಳ ಬಗ್ಗೆ ನಾವು ತಿಳಿತಾ ಇದ್ದೀವಿ. ಆ ಯಾಜ್ಞವಲ್ಕರು ಹೇಳ್ತಾರೆ ತಪಸ್ಸು. ಆ ಯಾಜ್ಞವಲ್ಕರು ಭಗವದ್ಗೀತೆಯನ್ನ ಕೋಟ್ ಮಾಡಿ ಹೇಳ್ತಾರೆ ತಪಸ್ಸು ಅಂದ್ರೆ ಹೇಗಿರತ್ತೆ. ನಾವು ತಪಸ್ಸು ಅಂದ್ರೆ ನಾವೇನ್ ಅನ್ಕೋತೀವಿ, ಏನ್ರಿ ತಪಸ್ಸು ಅಂದ್ರೆ ತಪಸ್ಸು ರೀ, ಇದಕ್ಕೆ ಹೋಗ್ಬಿಟ್ಟು ಕಾಡ್ಗೆ ಹೋಗಿ ಕೂತ್ಕೊಳ್ಳೋದು, ಮೂಗಿಡ್ಕೊಂಡು ಕೂತ್ಕೊಳ್ಳೋದು ಅಲ್ಲ ರೀ, ಅದು ತಪಸ್ಸಲ್ಲ, ತಪ ಆಲೋಚನೆ ಅಂತ. ಅಂದ್ರೆ ತಪಸ್ಸು ನಮ್ಮ ದಿನನಿತ್ಯದ ಒಂದು ಇಡೀ ನಮ್ಮ ಜೀವನ ಒಂದು ಯಜ್ಞ ಅಂತ ಹೇಳಿದಾಗ ನಮ್ಮ ಇಡೀ ಜೀವನ ಒಂದು ತಪಸ್ಸಿನಂತೆ ನಡೆಸಬೇಕು ಅಂದ್ರೆ ತಪಸ್ಸು ಅಂದ್ರೆ ಹೇಗಿರ್ಬೇಕು ಅಂತ ಹೇಳ್ತಾರೆ ಯಾಜ್ಞವಲ್ಕರು. ಹೇಗೆ ಅಂದ್ರೆ ಅದನ್ನ ನೇರವಾಗಿ ಕೋಟ್ ಮಾಡ್ತಾರೆ ಆ ಭಗವದ್ಗೀತೆಯಲ್ಲಿ. ಆ ಕಾಯಕ, ವಾಚನಿಕ, ಮಾನಸಿಕ ಮೂರು ತಪಸ್ಸಿನ ಬಗ್ಗೆ ಭಗವಂತ ಹದಿನೇಳನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ. ಅದರಲ್ಲಿ ಅವ್ರು ಹೇಳ್ತಾರೆ ಹೇಗೆ ಕಾಯಕ ತಪಸ್ಸು ಅಂದ್ರೆ ಏನು. ಕಾಯಕ ತಪಸ್ಸಿನ ಡೆಫಿನೆಟ್ ಡೆಫಿನೇಷನ್ನು ಶ್ರೀಕೃಷ್ಣ ಕೊಡ್ತಾನೆ. ಆ ರೀತಿ ಋಷಿ ಮುನಿಗಳೆಲ್ಲರೂ ಕಾಯಕವಾಗಿ, ವಾಚನಿಕವಾಗಿ, ಮಾನಸಿ ಮೂರು ರೀತಿಯ ತಪಸ್ಸನ್ನ ಮಾಡ್ತಿದ್ದಾರೆ ಅಂತ ತಿಳಿಬೇಕು. ನಾವು ಋಷಿ ಮುನಿಗಳನ್ನ ಸ್ಮರಣೆ ಮಾಡ್ಬೇಕಾದ್ರೆ ಈ ರೀತಿಯ ತಪಸ್ಸು ಮಾಡ್ತಾರೆ. ಏನಂದ್ರೆ ಕೃಷ್ಣ ಹೇಳ್ತಾನೆ, ದೇವದ್ವಿಜ ಗುರು ಪ್ರಾಜ್ಞಾ ಪೂಜನಂ ಶೌಚ ಮಾರ್ಜ ವಾರ್ಜವಂ ಬ್ರಹ್ಮಚರ್ಯ ಮಹಿಂಸಾ ಚ ಶಾರೀರಂ ತಪ ಉಚ್ಯತೆ. ದೇವತೆಗಳನ್ನ, ದ್ವಿಜರನ್ನ, ಗುರುಗಳನ್ನ, ಜ್ಞಾನಿಗಳನ್ನ ಪೂಜೆ ಮಾಡುವುದು ಅಂದ್ರೆ, ಪೂಜೆ ಅಂತಂದ್ರೆ ಯಥಾಯೋಗ್ಯವಾಗಿ. ಋಷಿಗಳು ಬಂದಾಗ ನಾವೇನ್ ಮಾಡ್ತೀವಿ, ಅವರಿಗೆ ಪೂಜೆ ಹೇಗೆ ಮಾಡ್ತೀವಿ ಅಂದ್ರೆ ಅವರಿಗೆ ಆ ಒಂದು ಹವಿಸ್ಸು ಏನು, ಆ ಒಂದು ತುಪ್ಪ ಇರುತ್ತಲ್ಲ, ತುಪ್ಪವೇ ಅವರ ಆಹಾರವಾಗಿರುತ್ತೆ. ಅದನ್ನ ಸಮ ಅವರ ಅವರವರಿಗೆ ಯೋಗ್ಯವಾದಂಥ ಆಹಾರವನ್ನ ಕೊಡುವುದು ಒಂದು ತಪಸ್ಸು ಅಂತ ತಿಳಿ ಅಂತ ಹೇಳ್ತಾನೆ ಕೃಷ್ಣ. ದೇವತೆಗಳನ್ನ, ದ್ವಿಜರನ್ನ, ಗುರುಗಳನ್ನ, ಜ್ಞಾನಿಗಳನ್ನ ಯಾವ ಯಾವ ರೀತಿಯ ಆಹಾರದಿಂದ, ಜ್ಞಾನಿಗಳಿಗೆ ನಾವು ಕೊಡುವಂತ ಅನ್ನ ನೀರಿನಿಂದ ಅವರು ತೃಪ್ತರಾಗಲ್ಲ, ಅವರು ಜ್ಞಾನಿಗಳು ಜ್ಞಾನದಿಂದಲೇ ಅವರು ತೃಪ್ತರಾಗೋದು. ನಾವು ತಿಳಿದಂತಹ ಒಂದು ಜ್ಞಾನವನ್ನ ಗುರುಗಳ ಮುಂದೆ ಇಟ್ಟಾಗ ಅದು ಅವರು ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಮೈ ಮನಗಳ ಶುದ್ಧಿ, ನೇರ ನಡೆ ನುಡಿಗಳು, ಬ್ರಹ್ಮಚರ್ಯ, ಮತ್ತೊಬ್ಬರನ್ನ ನೋಯಿಸದೇ ಇರುವಂಥದ್ದು, ಇದು ನಾವು ಶರೀರದಿಂದ ಮಾಡುವಂತಹ ತಪಸ್ಸು ಅಂತ ಹೇಳ್ತಾರೆ. ಆದ್ರೆ ಇನ್ನೊಂದು ಪ್ರತಿ ಇದು ಕಷ್ಟ ರೀ ನಮ್ಮ ದಿನನಿತ್ಯದ ಜೀವನದಲ್ಲಿ. ಈಗ ಮಕ್ಕಳು, ನಾವು ಮಕ್ಕಳನ್ನ ಹೊಡೆಯಲೇಬೇಕಾಗತ್ತೆ. ಅವ್ರಿಗೆ ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಮಕ್ಕಳನ್ನ ಸರಿದಾರಿಗೆ ತರಬೇಕು ಅಂದಾಗ ನಾವು ಒಳ್ಳೆಯ ಮಾತಿನಿಂದ, ನಾವು ಏನು ಇಲ್ಲದೆ ಅಂತಹ ಪುಣ್ಯದ ಬಲ ಇಲ್ಲ ನಮ್ಮಲ್ಲಿ. ಹಾಗಾಗಿ ಆ ರೀತಿ ಸಮಾಧಾನ, ಭೇದ, ದಂಡ ಎಲ್ಲವನ್ನು ಉಪಯೋಗಿಸಿ ಒಂದು ದಾರಿಗೆ ಕರ್ಕೊಂಡು ಬರ್ತೀವಿ. ಅದರಿಂದ ಅದು ಕಷ್ಟ. ಆದ್ರೆ ವಾಚನಿಕ ತಪಸ್ಸು ನಾವೆಲ್ಲರೂ ಮಾಡಬಹುದಂತಹ ಒಂದು ಬಲು ಸುಲಭವಾಗಿ ನಾವು ಆಚರಣೆಗೆ ತಂದ್ಕೋಬಹುದು. ಅದು ಹೇಗೆ ಅಂದ್ರೆ ಅವ್ರು ಹೇಳ್ತಾರೆ, ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ. ವಾಂಗ್ಮಯ ತಪಸ್ಸು ಹೇಗೆ ಮಾಡಬೇಕು? ಋಷಿಗಳೆಲ್ಲ ಮಾತು, ಅವರು ವಾಂಗ್ಮಯ ತಪಸ್ಸು ಮಾಡಿದ್ರು ಅಂತ ಋಷಿಗಳನ್ನ ನಾವು ಸ್ಮರಣೆ ಮಾಡಬೇಕು. ಅವಾಗ ಯಾಜ್ಞವಲ್ಕರು ಹೇಳ್ತಾರೆ ನೋಡಿ, ಆತಂಕಕ್ಕೆ ಎಡೆಗೊಡದ ಸಜ್ಜನರಿಗೆ ಮೆಚ್ಚುಗೆಯಾಗುವಂತಹ, ಆತಂಕ ಆಗ್ಬಾರ್ದು. ನಾವು ಮಾತಾಡಿದ್ವಿ ಅಂದ್ರೆ ಅಯ್ಯೋ ಇವ್ರು ಬ ಫೋನ್ ಮಾಡೋದ್ರಿಂದ ಏನ್ ಹೇಳ್ತಾರಪ್ಪ ಅಂತ ನಮಗೆ ಒಂದು ಒಬ್ಬೊಬ್ರನ್ನ ಕಂಡ್ರೆ ಭಯ ಆಗ್ತಿರುತ್ತೆ. ಅಂದ್ರೆ ಏನೋ ಒಂದು ಏನೋ ಪುರುಡೋ ಸೂತ್ಕಕ್ಕೆ ಫೋನ್ ಮಾಡಿರ್ತಾರೆ ಅವ್ರು, ಓ ಇವ್ರನ್ನ ಯಾವತ್ತೂ ಬರ್ದೇ ಇದ್ದು ಇವತ್ತು ಏನೋ ಮಾತಾಡಿಸ್ತಿದ್ದಾರೆ ಅಂದ್ರೆ ಏನ್ ಹೇಳ್ಬಿಡ್ತಾರಪ್ಪ ಅನ್ನೋ ಆತಂಕ ಇರಬಾರ್ದು. ನಮ್ಮ ಮಾತು ನಮ್ಮ ನಮ್ಮೊಡನೆ ಯಾರಾದ್ರೂ ಮಾತಾಡ್ತಾರೆ ಅಂದ್ರೆ ಅವರಿಗೆ ಆತಂಕ ಆಗುವಂತಹ ಒಂದು ಸುದ್ದಿಯನ್ನ ಹೇಳೋಕೆ ಹೋಗ್ಬಾರ್ದು. ಆತಂಕ ಅಂದ್ರೆ ಲೌಕಿಕ ಅಷ್ಟೇ ಅಲ್ಲ ರೀ, ಅಧ್ಯಾತ್ಮದಲ್ಲೂ ಅಷ್ಟೇ. ನೋಡಿ, ನೀವು ಬಹಳ ತಪ್ಪು ಮಾಡ್ಬಿಟ್ಟಿದ್ದೀರ ರೀ, ನಿಮ್ಗೆ ಏನಿದ್ರು ನರಕನೇ ಗ್ಯಾರಂಟಿ ಅಂತ ಒಂದು ಹತ್ತು ಜನ ನಮ್ಗೆ ಹೇಳ್ಬಿಟ್ರು ಅಂದ್ರೆ ನಮಗೆ ಇಲ್ಲಪ್ಪ ನಮ್ ನಾವು ತುಂಬಾ ಪಾಪಿಗಳು ಅನ್ಸತ್ತೆ, ನಾವು ಬದುಕಿರೋದೇ ವೇಷ್ಟ ಇಲ್ಲ. ಜ್ಞಾನಿಗಳು ಹೋದ ತಕ್ಷಣ ಮೊದಲು ಅಭಯ ಕೊಡ್ತಾರೆ ರೀ, ಆಯ್ತು ಇನ್ ಆದದ್ದಾಯಿತು, ಇನ್ನಾದರೂ ಒಳ್ಳೆಯ ಹಾದಿ ಹಿಡಿಯೋ ಪ್ರಾಣಿ ಅಂತಾರೆ. ಅಂದ್ರೇನೋ ನಾವು ಮಾಡಿದ ತಪ್ಪುಗಳನ್ನೆಲ್ಲ ಅವರು ಪ್ರೋತ್ಸಾಹ ಕೊಟ್ಟಿಲ್ಲ, ಆದ್ರೆ ಆಯ್ತು ಮಾಡಾಗೋಗಿದೆ, ಇದನ್ನ ನೀನು ಅನುಭವಿಸ್ಲೇಬೇಕು, ಯಾವ ಯಾವುದಲ್ಲಾದ್ರೂ ಜನ್ಮದಲ್ಲಾದ್ರೂ ಅನುಭವಿಸ್ಬೇಕು, ಆದರೆ ಇನ್ನು ಮುಂದೆನಾದ್ರೂ ಸರಿದಾರಿಗೆ ಬಾಪ್ಪ ಅಂತ ಹೇಗೆ ನಮಗೆ ಅಭಯವನ್ನ ಕೊಡ್ತಾರಲ್ಲ ಅಂತ ಆತಂಕಕ್ಕೆ ಎಡೆಗೊಟ್ಟಿಲ್ಲ ಜ್ಞಾನಿಗಳು. ರಾಯರ ಹತ್ರ ಹೋದಾಗ ಮೊದಲು ಕೊಡೋದೇನು ಅಭಯ, ಬಾ ಕೂತ್ಕೋ, ಬಾ ಮೊದಲು ತೀರ್ಥ ಪ್ರಸಾದ ತಗೋ, ಮೊದಲು ಹೊಟ್ಟೆಗೆ ಹಾಕೋ, ಸಮಾಧಾನ ಮಾಡ್ಕೋ, ಆಮೇಲೆ ನೀನು ನೀನು ಮಾಡಿದ ತಪ್ಪನ್ನ ವಿವೇಚನೆ ಮಾಡೋದಕ್ಕೆ ನಿನಗೆ ಶಕ್ತಿ ಬರುತ್ತೆ ಅಂತ ಹೇಗೆ ಹೇಳ್ತಾರೋ, ಸಜ್ಜನರಿಗೆ ಮೆಚ್ಚುಗೆಯಾಗುವಂಥ ಮಾತುಗಳನ್ನೇ ಆಡ್ತಿರ್ತಾರೆ. ಸಜ್ಜನರಿಗೆ ಯಾವುದು ಮೆಚ್ಚುಗೆ ರೀ? ವೇದವನ್ನೇ, ವೇದ ಪಾರಾಯಣ ಭಗವಂತ. ಸಜ್ಜನರು ಅಂದ್ರೆ ಯಾರು? ಸದಿತಿ ಪ್ರಾಣ ಅಂತ, ಮುಖ್ಯ ಪ್ರಾಣನ ಸಂಬಂಧಿಗಳು. ಅವ್ರು ಯಾರು? ಅವರು ವೇದ ವೇದ ಜ್ಞಾನವನ್ನು ಹೊಂದಿರತಕ್ಕಂಥ ಬ್ರಹ್ಮಜ್ಞಾನಿಗಳೇ ಸಜ್ಜನರು. ಆ ಸಜ್ಜನರಿಗೆ ಮೆಚ್ಚುಗೆಯಾಗುವಂತಹ ಮಾತುಗಳನ್ನು ಆಡಬೇಕು. ನಮಗ್ ಬರೋದಿಲ್ವಲ್ರಿ ಅವ್ರಿಗೆ, ಬ್ರಹ್ಮ ಜ್ಞಾನಿಗಳಿಗೆ ಏನು ಮೆಚ್ಚುಗೆ ಆಗತ್ತೆ ಅಂದ್ರೆ, ಅವರಿಗೆ ನಾವು ಅವರ ಹೆಸರನ್ನ ತಿಳಿದು ಅವರ ಸಪತ್ನೀಕರಾಗಿ ಅವರಿಗೆ ನಾವು ಒಂದು ಪ್ರಣಾಮ ಮಾಡಿದ್ವಿ ಅಂದ್ರೆ, ಆ ಪ್ರಣಾಮದಿಂದ ಸ್ತ್ರೀಯರಿಗಂತೂ ಪ್ರಣಾಮದಿಂದಲೇ ಸರ್ವಸ್ವವೂ ಅನುಗ್ರಹ ಮಾಡ್ತಾನೆ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದಾನೆ. ಸದಾ ಹಿತವಾಗಿರುವಂತಹ ಮಾತನ್ನ ಹೇಳ್ಬೇಕಂತೆ. ಕೆಲವೊಬ್ರ ಹತ್ರ ನಾವು ಹೋಗ್ತೀವಿ, ನೋಡಿ ಏನ್ ಮಾಡಕ್ಕಾಗತ್ತೆ ರೀ, ಇದೆಲ್ಲ ನಾವು ಮಾಡಕ್ಕಾಗ್ತಿಲ್ಲ, ಏಕಾದಶಿ ಮಾಡ್ತಿಲ್ಲ, ಇನ್ನೊಂದು ಮಾಡ್ತಿಲ್ಲ, ಸರಿಗೆ ನಾವು ಮಕ್ಕಳನ್ನ ಬೆಳೆಸಿಲ್ಲ ಅಂತಂದಾಗ, ಇಲ್ಲ ನೀವು ಇದನ್ನ ಈ ಒಂದು ರೀತಿಯಲ್ಲಿ ನೀವು ಇದರಲ್ಲಿ ಭಾಗಿಯಾಗಬೇಡಿ, ಅವರ ಕರ್ಮಾನುಸಾರ ಅವ್ರ ರೀತಿ ಆ ರೀತಿ ಬದುಕಿದ್ರು ಅಂದ್ರೆ ನೀವು ಅದರಲ್ಲಿ ಅವರ ಜೊತೆಗೆ ನೀವು ಭಾಗಿಯಾದ್ರು ಅಂದ್ರೆ ನಿಮಗೂ ಅದು ಬರತ್ತೆ. ಹಿತವಾಗಿರ್ಬೇಕು ರೀ ಮಾತು, ಕೇವಲ ಪ್ರಿಯವಾಗಿರೋ ಮಾತಲ್ಲ. ನಾವು ಬರೀ ಪ್ರಿಯವಾದ ಮಾತು ಹೇಳ್ತಿರ್ತೀವಿ, ಹೌದಾ ಹೋಲಿ ಬಿಡಿ, ಅವ್ರೇನೋ ಹೀಗೆ ಮಾಡಿದ್ರ, ಮಕ್ಳು ರೀ ಏನ್ ಮಾಡಕ್ಕಾಗತ್ತೆ, ಹೊಟ್ಟೆಲ್ ಹುಟ್ಟಿದ್ದಾರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅವರ ಜೊತೆಲೇ ಇದ್ದು ಅವರಿಗೆ ಪ್ರೋತ್ಸಾಹ ಮಾಡಿ ಅವರನ್ನೂ ಅವರ ಜೊತೆಗೆ ನಾವು ಆ ಕರ್ಮದಲ್ಲಿ ಭಾಗಿಯಾಗೋ ಬದಲು ನಾವು ಹಿತವಾದಂಥ ಮಾತುಗಳನ್ನು ಆಡ್ಬೇಕು. ಪ್ರಿಯವ ಪ್ರಿಯ ಬೇಡ ರೀ, ಪ್ರಿಯ ಎಲ್ಲರೂ ಆಡೋಕ್ ಬರುತ್ತೆ, ಅದು ಕೇವಲ ಆ ಒಂದು ತತ್ಕಾಲಕ್ಕೆ ಮಾತ್ರ ಫಲ ಕೊಡುತ್ತೆ. ಆದ್ರೆ ಹಿತವಾದ ಮಾತುಗಳನ್ನ ನಾವು ಆಡ್ತಾ ಇದ್ರೆ, ಹೌದು ರೀ ಯಾವುದು ಮಾಡಿದ್ ಖಂಡಿತವಾಗಿ ತಪ್ಪು ಅಂತ ಹತ್ತು ಜನದ ಮುಂದೆ ನಾವು ಹೇಳ್ಕೊಂಡ್ ಬರ್ಲಿ ನೋಡೋಣ, ಆಗಲ್ಲ, ಮನುಷ್ಯನಿಗೆ ಬರೋದಿಲ್ಲ ಅದು. ಆದ್ರೆ ಅದು ಪ್ರಿಯವಾದ ಮಾತು ಬರುತ್ತೆ, ಹಿತವಾದ ಮಾತು ನಮಗೆ ಸಿಗುವಂತಹ ಹಿತವಾದ ಮಾತುಗಳು ಆಡಿದ್ರೆ ಋಷಿ ಮುನಿಗಳು ನಮಗೆ ಅನುಗ್ರಹ ಮಾಡ್ತಾರೆ. ಆಮೇಲೆ ನಿತ್ಯದ ಅಧ್ಯಯನ, ಅಧ್ಯಯನ ಬಿಡಬಾರ್ದು, ಯಾವುದೇ ಕಾರಣ ರೀಸನ್ ಅನ್ನೋದೇ ಇರಬಾರ್ದು ನಮಗೆ. ಏನಂದ್ರೆ ನಾವು ರೀಸನ್ಸ್ ಕೊಡ್ತಾ ಇರ್ತೀವಿ, ಅಯ್ಯೋ ನಮ್ಗೆ ಈ ಈ ಕೆಲಸ ಇತ್ತು, ಆ ಕೆಲಸ ಇತ್ತು, ಬೇರೆ ಯಾವುದಕ್ಕೂ ನೋಡಿ ಆಹಾರಕ್ಕೆ ಮಾತ್ರ ನಾವು ರೀಸನ್ನೇ ಕೊಡಲ್ಲ. ಊಟ, ತಿಂಡಿ, ನಮಗೆ ಬಾಯಾರಿಕೆ, ನಿದ್ದೆ, ಇದು ಯಾವುದಕ್ಕಾದ್ರೂ ನಾವು ರೀಸನ್ ನೋಡಿ ನಿನ್ನೆ ಹೀಗಿತ್ತು, ನಾನು ಮಾ ನಿದ್ದೆನೇ ಮಾಡಿಲ್ಲ ರೀ ಅಂದರೆ, ನಿನ್ನೆ ಮಾಡಿಲ್ಲ ಅಂದ್ರೆ ಇವತ್ತಾದ್ರೂ ಡಬಲ್ ಮಾಡಿರ್ತೀಯ. ಹಾಗೆ ನಾವು ರೀಸನ್ ಇವತ್ತು ನಿನ್ನೆ ಓದಕ್ಕಾಗಿಲ್ಲ, ಇವತ್ತಾದ್ರೂ ಓದೋಣ, ಇಲ್ಲ ಇವತ್ತು ಆಗಲ್ಲ, ನಾಳೆ ನಾಳೆ, ಹೀಗೆ ನಾಳೆ ನಾಳೆ ಅನ್ನೋದ್ರಲ್ಲಿ ಅಧ್ಯಯನಕ್ಕೆ ನಾವು ರೀಸನ್ಸ್ ಕೊಡ್ತಾ ಹೋಗ್ತೀವಿ. ಈ ನಿತ್ಯದ ಅಧ್ಯಯನ ಅನ್ನೋದು ಅದು ಒಂದು ತಪಸ್ಸು ಅಂತ ಹೇಳ್ತಾನೆ. ಸುಮಾರು ರೀತಿಯ ತಪಸ್ಸು ಇದೆ. ಆ ನಿತ್ಯದ ಅಧ್ಯಯನ ಮನಪೂರ್ವಕವಾಗಿ ನಮ್ಮ ಮನಸ್ಸು ಹೊರಗಡೆ ಎಲ್ಲ ಇಂದ್ರಿಯಗಳಿಂದ ಹೊರಗಡೆ ಹೋಗುತ್ತೆ. ಅದಕ್ಕೆ ಕಣ್ಣು ಮುಚ್ಕೋ ಮೊದಲು ತಪಸ್ವಿಗಳು ಆ ಅರ್ಧ ನಿಮೀಲಿತರಾಗಿರ್ತಾರೆ. ಅಂದ್ರೆ ಕಣ್ಣು ಪೂರ್ತಿ ಮುಚ್ಚೋದಲ್ಲ ಅಥವಾ ಪೂರ್ತಿ ತೆಗೆಯೋದು ಅಲ್ಲ, ಅದು ಹೊರಗಿನ ಜಗತ್ತಿಗೂ ಸಂಪರ್ಕ ಇಲ್ಲ, ಒಳಗಿನ ಕೇವಲ ಒಳೊಳಗೆ ಹೋಗುವಂತಹ ಆ ಒಂದು ಹಂತಕ್ಕೆ ಅವರು ಹೋಗಬೇಕು ಅಂದ್ರೆ ಅಂತಹ ತಪಸ್ಸು ಅವರು ಮಾಡ್ತಾರೆ ರೀ. ಆದರೆ ನಾವು ಜೀವನದಲ್ಲಿ ನಿತ್ಯದ ಅಧ್ಯಯನ, ಅಧ್ಯಯನ ಅಂದ್ರೆ ನಾವು ಶ್ರವಣ ಮಾಡಿದ್ದನ್ನ ಮನನ ಮಾಡಬೇಕು. ಆ ಮನನ ಅನ್ನೋದೇ ಆ ಅಧ್ಯಯನದಲ್ಲಿ ಸಂಪೂರ್ಣ ಅಧ್ಯಯನ ಅಂದ್ರೇನು? ಅಧ್ಯಯನ ಅಧ್ಯಾಪನ ಅಂತ ಹೇಳ್ತೀವಿ. ಅಧ್ಯಯನ ಅಂದ್ರೇನು? ಕೇವಲ ಶ್ರವಣ ಅಲ್ಲ. ಕೇಳಿದ ತಕ್ಷಣ ನಾವು ಅದನ್ನು ಇನ್ನೊಬ್ಬರಿಗೆ ಹೇಳಕ್ ಬರೋದಿಲ್ಲ, ಅದು ಮನನ ಆಗ್ಬೇಕು. ಶ್ರವಣ ಮನನಗಳಿಂದ ಕೂಡಿದ್ದನ್ನ ಅಧ್ಯಯನ ಅಂತ ಕರೀತಾರೆ. ಅಂತಹ ಅಧ್ಯಯನ ಒಂದು ತಪಸ್ಸು ಅಂತ ಶ್ರೀಕೃಷ್ಣ ಗೀತೆಯಲ್ಲಿ ಒಂದು ಹದಿನೇಳನೇ ಅಧ್ಯಾಯ ಹದಿನೈದನೇ ಶ್ಲೋಕದಲ್ಲಿ ಹೇಳ್ತಾನೆ ನೋಡಿ. ಅಂತಹ ವಾಂಗ್ಮಯ ತಪಸ್ಸನ್ನ ಆ ಸನ್ ಆ ಒಂದು ತಪಸ್ವಿಗಳು ಯಾಜ್ಞವಲ್ಕರು ಆ ಮೈತ್ರೇಯಿಯಿಂದ ಸಾಧನೆ ಮಾಡಿಸಿದಂತಹ ಆ ಮಹಾನ್ ಚೇತನ ನಮ್ಮಿಂದಲೂ ಸಾಧನೆ ಮಾಡಿ ಮಾಡುವಂತೆ ನಮಗೆ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಆ ಯಾಜ್ಞವಲ್ಕರ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.